ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಇನ್ಸ್ಟೆಂಟಾಗಿ ನಿಂಬೆಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡಕತ್ತೀನಿ. ಈಗ ನಮ್ಗೆ ಅರ್ಜೆಂಟಾಗಿ ಯಾರಾದರೂ ಮನೆಗೆ ಗೆಸ್ಟ್ ಬಂದರು ಅಂತಂದ್ರೆ ನಮ್ಗೆ ಇಮಿಡಿಯೇಟಾಗಿ ಒಂದು ಉಪ್ಪಿನಕಾಯಿ ಮಾಡಬೇಕು ಅಂತಂದ್ರೆ ಯಾವ ರೀತಿ ಮಾಡಬೇಕು ಅಂತೇಳಿ ಇವತ್ತಿನ ದಿವಸ ನಾನು ನಿಮಗೆಲ್ಲ ತೋರಿಸ್ಕೊಡಕತ್ತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ಮತ್ತು ತಕ್ಷಣಕ್ಕನ ಒಂದು 10ರಿಂದ 15 ನಿಮಿಷದೊಳಗೆ ನೀವು ಈ ಉಪ್ಪಿನಕಾಯಿನ ರೆಡಿ ಮಾಡ್ಕೋಬೋದು. ಬರೀ ಹೆಂಗಿದ್ರೆ ನೋಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು 12 ನಿಂಬೆಹಣ್ಣುಗಳನ್ನು ತೊಗೊಂಡಿನಿ. ಫ್ರೆಶ್ ಆಗಿರುವಂಥ ನಿಂಬೆಹಣ್ಣುಗಳನ್ನು ತೊಗೊಳ್ರಿ. ಸ್ವಲ್ಪ ಆದಷ್ಟು ಚಲೋ ನಿಂಬೆಹಣ್ಣುಗಳನ್ನ ತೊಗೊಳ್ರಿ. ಕೆಟ್ಟಿರೋದು ಅಥವಾ ಏನಾದರೂ ಕಲಿ ಕುಂತಿರೋದು ಆ ರೀತಿ ತೊಗೊಳೋದಕ್ಕೆ ಹೋಗ್ಬೇಡ್ರಿ. ಈಗ ಇವನ್ನ ಚಲೋ ತಂಗ ನೀರೊಳಗೆ ಒಂದೆರಡು ಸಲ ವಾಶ್ ಮಾಡ್ಕೊಂಡು ಬರ್ರಿ. ಯಾವಾಗಲೂ ನೀವು ಮಾರ್ಕೆಟಿಂದ ಏನ ತಂದ್ರೂ ನೀವು ಮೊದಲು ಅದನ್ನೆಲ್ಲ ಚಲೋ ತಂಗ ವಾಶ್ ಮಾಡಿ ಇಟ್ಕೊಳ್ಬೇಕು. ನಾನು ಆಲ್ರೆಡಿ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಆದರೂ ಕೂಡ ನಿಮ್ಗೆ ತೋರಿಸ್ಕೊಳೋದಕ್ಕಂಥೇಳಿ ವಾಶ್ ಮಾಡೀನಿ. ಮಾಡಿ ಇದನ್ನೇನೈತಲ್ಲ ಒಂದು ಕಾಟನ್ ಬಟ್ಟೆಯಿಂದ ಚಲೋ ತಂಗ ಒರೆಸಿಡಬೇಕು. ಅಂದ್ರೆ ಒಂದು ಹನಿ ನೀರು ಕೂಡ ಇದ್ರೊಳಗೆ ಇರಬಾರ್ದು. ನೀರಿತ್ತಪ್ಪ ಅಂತಂದ್ರೆ ಉಪ್ಪಿನಕಾಯಿ ಕೆಡೋ ಚಾನ್ಸಸ್ ಇರುತ್ತೆ. ಮತ್ತು ಈಗ ಇದನ್ನು ನಾನು ಕಟ್ ಮಾಡ್ಕೊತೇನೆ ನೋಡಿರಿ. ನಿಮ್ಗೆ ದೊಡ್ಡ ಬೇಕಂದ್ರೆ ದೊಡ್ಡ ಕಟ್ ಮಾಡ್ಕೊಳ್ರಿ, ಸಣ್ಣದು ಬೇಕಂದ್ರೆ ಸಣ್ಣದು ಕಟ್ ಮಾಡ್ಕೊಳ್ರಿ, ನೋಡಿಕೊಂಡು ಕಟ್ ಮಾಡ್ಕೊಳ್ರಿ. ಆಮೇಲೆ ಇದ್ರೊಳಗೆ ಒಂದು ಬೀಜ ಕೂಡ ಇರಬಾರ್ದು. ಬೀಜ ಇದ್ದರೆ ಉಪ್ಪಿನಕಾಯಿ ವಿಷ ಆಗುತ್ತೆ. ಈ ರೀತಿ ನಾವು ಕುದಿಸಿ ಮಾಡುವಂಥ ಉಪ್ಪಿನಕಾಯಿ ವಿಷ ಆಗುತ್ತೆ. ಅದಕ್ಕೋಸ್ಕರ ನಾನು ಇದ್ರೊಳಗೆ ಒಂದು ಬೀಜ ಇರ್ಲಾರ್ದಂಗೆ ಎಲ್ಲ ಬೀಜಗಳನ್ನು ತೊಗೊಂಡು ಬರ್ತೀನಿ. ಮತ್ತು ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡೇನೆ ನೋಡಿರಿ. ನಿಮ್ಗೆ ಯಾವ ಸೈಜು ಯಾವ ಶೇಪ್ ಬೇಕು ನೀವು ನೋಡಿಕೊಂಡು ಕಟ್ ಮಾಡ್ಕೊಳ್ರಿ. ಈಗ ನೋಡಿರಿ, ಎಲ್ಲ ನಿಂಬೆ ಹಣ್ಣುಗಳನ್ನ ನಾನು ಬೀಜ ತೆಗೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡೇನಿ. ಇದು ಒಂದು ಕರೆಕ್ಟ್ ಒಂದು ಸೈಜ್ ಒಳಗೆ ನಾನು ಕಟ್ ಮಾಡ್ಕೊಂಡೇನಿ. ಈಗ ಒಂದು ಕುಕ್ಕರ್ ಪಾತ್ರೆ ತೊಗೋತೀನಿ, ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಕಟ್ ಮಾಡ್ಕೊಂಡಿರುವಂಥ ಈ ಉಪ್ಪಿನಕಾಯಿನೆಲ್ಲ ಹಾಕ್ಕೊಂಬಿಡ್ರಿ. ನಿಂಬೆ ಹೋಳುಗಳಿರ್ತಾವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಎರಡೂ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಕುಕ್ಕರ್ದು ಲಿಡ್ ಮುಚ್ಚಿ ಇದನ್ನು ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡು ಬರ್ರಿ. ಮತ್ತು ಜಾಸ್ತಿ ಕೂಗ್ಸೋಕೆ ಹೋಗ್ಬೇಡ್ರಿ. ಮತ್ತು ಒಂದು ಚಮಚದಷ್ಟು ಸೋಂಪು, ಬಡೆ ಸೋಪು ಮತ್ತು ಒಂದು ಚಮಚದಷ್ಟು ಜೀರಿಗೆ, ಒಂದು 7ರಿಂದ 8 ಕಾಳು ಮೆಣಸುಗಳನ್ನ ತೊಗೊಂಡು ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊತೀನಿ. ಇದನ್ನು ಸ್ವಲ್ಪ ಚಲೋ ತಂಗ ಹುರ್ಕೊಳ್ರಿ, ಆದ್ರೆ ಹೊತ್ತಬಾರ್ದು, ಇದು ಹಂಗೆ ಹುರಿಬೇಕು. ಮತ್ತು ಒಂದು ಲವಂಗ ಹಾಕ್ಕೊತೀನಿ. ಈ ರೀತಿ ಮಾಡೋದ್ರಿಂದ ಉಪ್ಪಿನಕಾಯಿದ ಮಸಾಲ ಭಾಳ ರುಚಿ ಆಕೈತಿ. ಈಗ ನೋಡಿರಿ, ಇದನ್ನೆಲ್ಲ ಹುರ್ಕೊಂಡು ಒಂದು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ಇದನ್ನೊಂದು ಸ್ವಲ್ಪ ತರಿ ತರಿಯಾಗಿ ನೀವು ಮಿಕ್ಸಿ ಮಾಡ್ಕೊಂಡು ಬರ್ರಿ. ಜಾಸ್ತಿ ಏನು ನುಣ್ಣಗಾಗಬೇಕು ಅಂತೇನಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು. ಈಗ ನೋಡಿರಿ, ನಾನು ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡು ಬಂದೀನಿ. ಇದು ಮೆತ್ತಗಾಗಿ ಈ ರೀತಿಯಾಗಿ ಕುದ್ದೈತಿ. ನೀವು ಉರಿಯನ್ನು ಗ್ಯಾಸ್ ಒಲೆಯನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಕುಕ್ಕರನ್ನು ಸೀಟಿ ಹೊಡೆಸ್ಕೊಂಬರ್ಬೇಕು. ಜೋರಾಗಿ ಇಡಬೇಡ್ರಿ ಆದಷ್ಟು. ಈಗ ನೋಡಿರಿ, ಇದೆಲ್ಲ ಮೆತ್ತಗೆ ಕುದ್ದೈತಲ್ಲ. ಈಗ ಇದನ್ನು ನಾನು ಒಂದು ಬೌಲ್ ತೊಗೊಂಡಿನಿ, ಇದಕ್ಕೆ ಆಣ ಮಾಡ್ಕೊತೀನಿ. ಒಂದು ಕಪ್ಪನಷ್ಟು ನಾನಿಲ್ಲೇ ಸಕ್ಕರೆಯನ್ನು ಹಾಕ್ಕೊತೀನಿ. ಇದು ಮುಣಗುವಷ್ಟು ನೀರನ್ನು ಸೇರಿಸ್ಕೊತೀನಿ. ನೀವು ಇದ್ರದ್ದು ಅಳತಿ ಕೇಳಬೇಕು ಅಂತಂದ್ರೆ ನೀವು ಒಂದು ಅರ್ಧ ಕೆ ಜಿಯಷ್ಟು ನಿಂಬೆಹಣ್ಣು ತೊಗೊಂಡ್ರಿ ಅಂದ್ರೆ ಒಂದು ಪಾವು ಕೆಜಿ ಮ್ಯಾಲೆನ ಸಕ್ಕರೆ ಬೇಕಾಕೈತ್ರಿ, ಸ್ವಲ್ಪ ಸಕ್ಕರೆ ಜಾಸ್ತಿನೇ ಬೇಕ್ರಿ. ಆಮೇಲೆ ನಿಮ್ಮದು ನಿಂಬೆಹಣ್ಣಿಂದು ಹುಳಿ ನೋಡ್ಕೊಂಡು ಕೂಡ ನೀವು ಸಕ್ಕರೆನ ಹಾಕ್ಕೋಬೋದು. ಜಾಸ್ತಿ ಹುಳಿ ಇತ್ತಪ್ಪ ಅಂದ್ರೆ ಸಕ್ಕರೆ ಜಾಸ್ತಿ ಬೇಕಾಗುತ್ತೆ, ನೋಡಿಕೊಂಡು ಹಾಕ್ಕೊಳ್ರಿ. ಮತ್ತು ಇದು ಒಂದು ಎಳೆ ಆಣ ಬಂದ್ರೆ ಸಾಕು, ಜಾಸ್ತಿ ಗಟ್ಟಿ ಆಣ ಬರೋದು ಬೇಡ, ಸ್ವಲ್ಪ ಜಿಬಿ ಜಿಬಿ ಆದ್ರೆ ಸಾಕಿದು. ಈಗ ನಾನು ರುಬ್ಬಿರುವಂಥ ಮಸಾಲೆ ಹಾಕ್ಕೊತೀನಿ. ಮತ್ತು ಒಂದು ಚಮಚ ಅಷ್ಟು ಕೆಂಪು ಖಾರ ಮತ್ತೊಂದು ಕಾಲು ಚಮಚದಷ್ಟು ಅರ್ಶಿಣ ಪುಡಿ ಮತ್ತು ಒಂದು ಸ್ವಲ್ಪ ಇಂಗು ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಕುದಿಸ್ಕೊಳ್ರಿ. ಇದು ಒಂದು ಸ್ವಲ್ಪ ಒಂದು ಕುದಿ ಬಂದ್ರೆ ಸಾಕು. ಇದು ಆಣದೊಳಗೆ ಇದನ್ನೆಲ್ಲ ಒಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರಿ ಅಂದರೆ ಸಾಕು. ಈಗ ಇದಕ್ಕೆ ನಾನು ಮತ್ತು ಕುದಿಸಿಟ್ಟಿರುವಂಥ ನಿಂಬೆಹಣ್ಣುಗಳನ್ನು ಸೇರಿಸ್ಕೊತೀನಿ ನೋಡಿರಿ. ಅದು ನಿಂಬೆಹಣ್ಣು ಸ್ವಲ್ಪ ತಣ್ಣಗಾಗಿರ್ಬೇಕು ರೀ, ಬಿಸಿ ಬಿಸಿದು ಇದಕ್ಕೆ ಹಾಕೊಳೋದಕ್ಕೆ ಹೋಗ್ಬೇಡ್ರಿ. ಅದು ಕುಕ್ಕರ್ ನೀವು ಸಿಟಿ ಹೊಡ್ಸ್ಕೊಂಬಂದಿರ್ತೀರಲ್ಲ, ಅದು ಆರಿ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗೆ ಆದಮೇಲೆ ನೀವು ಇದಕ್ಕೆ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಇದನ್ನು ಒಂದು 5 ನಿಮಿಷನಾದರೂ ಕುದಿಸ್ಕೋಬೇಕು. ಜಾಸ್ತಿ ಏನು ಕುದಿಸ್ಕೊಳೋದು ಬ್ಯಾಡ್ರಿ. ಇದೆಲ್ಲ ರಸ ಮತ್ತು ಬೆಲ್ಲ, ಖಾರ, ಉಪ್ಪು ಎಲ್ಲ ಸೇರ್ಕೋಬೇಕ್ರಿ ಇದು. ಈಗ ಮೇಲೆ ನಾನು ಒಂದು 2 ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಉಪ್ಪನ್ನು ಕೂಡ ನೀವು ನೋಡಿಕೊಂಡು ಸೇರಿಸ್ಕೊಳ್ರಿ. ನಾನಿಲ್ಲೇ ಇದು 2ರಿಂದ 3 ಚಮಚದಷ್ಟು ಉಪ್ಪು ಹಿಡ್ದೈತಿ. ಈಗ ಅದನ್ನು ಸ್ವಲ್ಪ ಟೇಸ್ಟ್ ನೋಡಿರಿ, ಟೇಸ್ಟ್ ನೋಡಿ ಮತ್ತೆ ನೀವು ಉಪ್ಪನ್ನು ಸೇರಿಸ್ಕೋಬೋದು. ಈಗ ಇದನ್ನೆಲ್ಲ ಚಲೋ ತಂಗ ಕುದಿಸ್ಕೊಳ್ರಿ. ಇದು ಒಂದು ಸ್ವಲ್ಪ ನೀರಿದ್ದಾಗನ ನೀವು ತಗೊಂಬಿಡ್ರಿ. ನೀವು ಅಂದ್ರೆ ಆರಿದ ಮೇಲೆ ಇದು ಇನ್ನೂ ತಿಕ್ನೆಸ್ ಬರ್ತೈತಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸಕ್ಕರೆ ಆಣ ಇದ್ದಾಗಲೇ ಜಾಸ್ತಿ ಇರುವಾಗಲೇ ನೀವು ಇದನ್ನು ಆಫ್ ಮಾಡ್ಕೊಂಬಿಡ್ರಿ. ನೋಡಿರಿ, ಇದೆಲ್ಲ ಚಲೋ ತಂಗ ಕುದ್ದೈತಿ. ಇಷ್ಟು ಕುದ್ರೆ ಸಾಕು ನಮ್ಗೆ ಉಪ್ಪಿನಕಾಯಿ. ಜಾಸ್ತಿ ಕುದಿಸ್ಕೊಂಬಿಟ್ರಿ ಅಂದ್ರೆ ಮತ್ತು ಆಣ ಗಟ್ಟಿಯಾಗಿ ನಿಮ್ಗೆ ಆರಿದ ಮೇಲೆ ಭಾಳ ಗಟ್ಟಿ ಆಗ್ಬಿಡ್ತೈತಿ ಪಾಕ ಎಲ್ಲ. ಅದಕ್ಕೋಸ್ಕರ ಇಷ್ಟು ಕುದಿಸ್ಕೊಂಬಿಟ್ರೆ ಸಾಕು. ನಾನು ನಿಮ್ಗೆ ಆಲ್ರೆಡಿ ನಿಂಬೆಕಾಯಿ ಉಪ್ಪಿನಕಾಯಿದ್ದು ನಿಮ್ಗೊಂದು 100 ನಿಂಬೆಕಾಯಿ ಉಪ್ಪಿನಕಾಯಿನ ಕುದಿಸಿ ಹಾಕಿರುವಂಥ ನಿಂಬೆಕಾಯಿ ಉಪ್ಪಿನಕಾಯಿನೂ ತೋರಿಸಿ ನಿಮ್ಗೆ. ನಾನು ನಿಮ್ಗೆ ಇವತ್ತಿನ ದಿವಸ ಅದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ನಿಮ್ಗೆ ಜಾಸ್ತಿ ಪ್ರಮಾಣದೊಳಗೆ ನಿಂಬೆಹಣ್ಣು ಉಪ್ಪಿನಕಾಯಿ ಹಾಕಬೇಕು ಅಂದ್ರೆ ಯಾವ ರೀತಿ ಹಾಕಬೇಕು ಅಂತೇಳಿ ಅದನ್ನು ನೋಡ್ಕೊಳ್ರಿ, ಆ ವಿಡಿಯೋ ನೋಡ್ಕೊಂಡು ಬರ್ರಿ. ಈಗ ನೋಡಿರಿ, ಇದೆಲ್ಲ ಕುದ್ದು ಈಗ ಇದೆಲ್ಲ ಪೂರ್ತಿಯಾಗಿ ಆರಿ ತಣ್ಣಗಾಗೈತಿ. ತಣ್ಣಗಾದ್ಮೇಲೆ ನೀವು ಇದನ್ನು ಒಂದು ಗಾಜಿನ ಬಾಟ್ಲಲ್ಲಾದರೂ ತಕ್ಕೊಳ್ರಿ, ಇಲ್ಲ ಗಾಜಿನ ಪಾತ್ರೆ ಒಳಗಾದರೂ ತಕ್ಕೊಳ್ರಿ. ತೆಗೆದಿಟ್ಕೊಂಡು ನೀವು ಇದನ್ನು ಎಷ್ಟು ದಿವಸ ಬೇಕಾದ್ರೂ ಉಪಯೋಗಿಸ್ಕೋಬೋದು, ಏನೂ ಕೆಡೋದಿಲ್ಲ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರ ಇರ್ತೈತಲ್ರಿ, ಭಾರಿ ರುಚಿಯಾಗಿರ್ತೈತೆ ರೀ. ನೀವು ಬಿಸಿ ಬಿಸಿ ಅನ್ನದ ಜೊತೆಗೆ ಆಗ್ಬೋದು ಅಥವಾ ಚಪಾತಿ ಪಲ್ಯ ಯಾವುದ್ರ ಜೊತೆ ಬೇಕಾದರೂ ಈ ಉಪ್ಪಿನಕಾಯಿನ ಬಳಸ್ಕೋಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಖಂಡಿತವಾಗ್ಲೂ ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. Thank you.